ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ವಿರಾಜಪೇಟೆಯ ಜೂನಿಯರ್ ಕಾಲೇಜು ಆವರಣದಲ್ಲಿ ಸಸಿಗಳನ್ನು ನೆಡುವ ಮೂಲಕ ಪರಿಸರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾಲೇಜಿನ ಎನ್ಎಸ್ಎಸ್, ಪದವಿ ಮತ್ತು ಪ್ರೌಢಶಾಲೆಯ ಸುಮಾರು 300ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿಯ ಸಂಚಾಲಕ ಶಶಿ ಅಚ್ಚಪ್ಪ, ಸಮಿತಿ ಅಸ್ತಿತ್ವಕ್ಕೆ ಬಂದ 6 ತಿಂಗಳಲ್ಲೇ ವಿರಾಜಪೇಟೆಯಲ್ಲಿ ಬೃಹತ್ ಮಟ್ಟದ ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಿ ಜನರಲ್ಲಿ ಪರಿಸರದ ಬಗ್ಗೆ ಕಾಳಜಿ ಮೂಡಿಸಲಾಗ್ತಿದೆ ಎಂದರು. ಪರಿಸರ ಸಂರಕ್ಷಣೆಯ ವಿಚಾರದಲ್ಲಿ ಯಾವುದೇ ಲಾಭವನ್ನು ನಿರೀಕ್ಷಿಸಬಾರದೆಂದು ಜೂನಿಯರ್ ಕಾಲೇಜಿನ ಉಪನ್ಯಾಸಕ ಆರ್ ವಿನೋದ್ ಕುಮಾರ್ ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ, ನಾನು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಸಂಘಟನೆ ಅಂದರೆ ಒಂದು ಕಾರ್ಯಚಟುವಟಿಕೆ ನಮ್ಮ ಒಂದು ವರ್ಷದಿಂದ ಈಗ ನಡೀತಾ ಇದೆ. ಈಗಾಗಲೇ ಮೂರು ನಾಲ್ಕು ಕಾರ್ಯಕ್ರಮಗಳನ್ನ, ಜಾಗೃತಿ ಜಾಥಾಗಳನ್ನ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಇಂದು ಪರಿಸರ ದಿನಾಚರಣೆಯನ್ನು ಜಾಗತಿಕ ಮಟ್ಟದಲ್ಲಿ ಒಂದು ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಸಹ ನಾವೊಂದು ಪರಿಸರದ ವಿಚಾರವಾಗಿ ಹೋರಾಟ ಮತ್ತು ರಕ್ಷಣೆ ವಿಚಾರವಾಗಿ ಹೋರಾಟ ಮಾಡೋದರಿಂದ ನಮಗೂ ಪರಿಸರದ ಒಂದು ಕಾಳಜಿ ಜಾಸ್ತಿನೇ ಇದೆ. ಹಾಗಾಗಿ ನಾವು ಇವತ್ತು ನಿಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜ್ ಈ ಮೈದಾನದಲ್ಲಿ ಒಂದು ಗಿಡವನ್ನು ನೆಡುವ ಮೂಲಕ ಈ ಒಂದು ಪರಿಸರ ರಕ್ಷಣಾ ಹೋರಾಟ ಸಮಿತಿಯಿಂದ ಒಂದು ಪರಿಸರದ ಕಾಳಜಿಯೊಂದಿಗೆ ಸಸಿ ನೆಡೋದ್ರ ಮೂಲಕ ಇವತ್ತೊಂದು ದಿನಾಚರಣೆಯನ್ನು, ಪರಿಸರ ದಿನಾಚರಣೆಯನ್ನು ಆಚರಿಸುವ ಅಂತೇಳಿ ಇವತ್ತು ಬಂದಿದ್ದೀವಿ. ತಾವೆಲ್ಲರೂ ಕೈ ಜೋಡಿಸಿದ್ದೀರಾ ಮತ್ತು
ಪರಿಸರವಾದಿಗಳು ಯಾಕೆ ಅಂತ ಹೇಳ್ತೀನಿ ಅಂದರೆ, ಇವರು ರೀಸೆಂಟಾಗಿ ಒಂದು ಜಾಥವನ್ನು ಮಾಡಿದ್ದಾರೆ. ಇಲ್ಲಿ ಮಾಕುಟ್ಟದಿಂದ ವಿರಾಜಪೇಟೆ ತನಕ ಒಂದು ಜಾಥವನ್ನು ಮಾಡಿದ್ದಾರೆ. ಪರಿಸರ ಸಂರಕ್ಷಣೆಯಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು ಶ್ರೀಯುತ ಶಶಿ ಅವರನ್ನು. ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಇವತ್ತು ಬೇರೆ ವಿಶೇಷವಾದ ದಿನ. ಪರಿಸರ ಸಂರಕ್ಷಣೆಯಲ್ಲಿ ನಾವು ಗಿಡವನ್ನು ನೆಡೋದು ಮಾತ್ರ ಅಲ್ಲ, ಅದರ ಸಂರಕ್ಷಣೆ ಮಾಡ್ಬೋದು. ನಾವು ಆಗಲೇ ಹೇಳಿದೆ ನಾನು, ಪರಿಸರ ಸಂರಕ್ಷಣೆಯಲ್ಲಿ ಲಾಭವನ್ನು ನೋಡಬಾರ್ದು. ಈ ಥರ ಗಿಡಗಳನ್ನ ನೆಡಬೇಕು, ಕಾಡಿನ ಗಿಡಗಳನ್ನ ನಾವು ನೆಡಬೇಕು. ಪರಿಸರದಿಂದ ನಾವು ತುಂಬ ಕಲಿಯಕ್ಕಿದೆ. We can learn compassion, tolerance, coexistence. Coexistence ಅಂದರೆ ಸಹಬಾಳ್ವೆ. ಇದೆಲ್ಲವನ್ನು ನಾವು ಪರಿಸರದಿಂದಲೇ ಕಲಿಯೋದು. ಎಲ್ಲಿ ತನಕ ನಾವು ಪರಿಸರದಲ್ಲಿ ಒಂದು ಅಂಗ ಅಂತ ನಾವು ತಿಳ್ಕೊಳ್ತೀವೋ, ಅಲ್ಲಿ ತನಕ ನಾವು ಈ ಪರಿಸರನ ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಪರಿಸರ ಅಂದರೆ ನಾವು ಎಲ್ಲೋ ಅಲ್ಲಿ ಬೆಟ್ಟ ಗುಡ್ಡ ಕಾಣಿಸುತ್ತೆ ಅಲ್ವಾ, ಅದೇ ಪರಿಸರ ಅಂತ ತಿಳ್ಕೊಳ್ತೀವಿ. ಇಲ್ಲ, ನಾವು ಪರಿಸರದ ಒಂದು ಅಂಗ. ನೀವು ಆ ಭಾವನೆ ಎಲ್ಲಿ ತನಕ ಬರುತ್ತೆ? ಬಂದರೆ ಮಾತ್ರ ಪರಿಸರವನ್ನು ನಾವು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗೋದು. Got it? ಇವತ್ತು ನೋಡಿ, ನಾವು ಗಿಡವನ್ನು ನಡ್ತೇವೆ. ನಾಮಕಾವಸ್ಥೆ ನಾವು ನಡೋದಲ್ಲ. ನಾಳೆಯಿಂದ ನಾವು ಒಂದು ಐದೈದು ಮಕ್ಕಳಿಗೆ ನಾನು ಜವಾಬ್ದಾರಿಯನ್ನು ಕೊಡ್ತೇನೆ. ಡೈಲಿ ಅದರ ಸಂರಕ್ಷಣೆ ಮಾಡಬೇಕು, ನೀವು ನೀರು ಹಾಕಬೇಕು.
ಈ ಸಂದರ್ಭ ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ ಕಾರ್ಯದರ್ಶಿ ಬಿಡಿ ಸುನೀತಾ, ಸದಸ್ಯರಾದ ತೆರೇಸಾ ವಿಕ್ಟರ್, ಚೇತನ, ಗಾನವಿ, ಜೂನಿಯರ್ ಕಾಲೇಜಿನ ಉಪನ್ಯಾಸಕರಾದ ರೀಟಾ ಐರಿಸ್ ಹಲ್ವರಿಸ್, ರೇಮಂಡ್, ಸುಜಾತ, ಪವಿತ್ರ ರೈ, ದಮಯಂತಿ, ತಿಮ್ಮಯ್ಯ, ಹೆಲನ್, ಕಾಂತಿ, ನಿಧಿ, ರೋಹಿಣಿ, ಪ್ರಿಯಾ, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಚಂದ್ರಶೇಖರ್, ಶಿಕ್ಷಕರಾದ ತಮ್ಮಯ್ಯ, ಪ್ರತೀಕಾ, ಮದನ್, ರಂಜಿನಿ ಮತ್ತಿತರರು ಇದ್ದರು.